For example, the same principle, ನಿಮ್ ಬಾಡಿನ ಬ್ಲಡ್ ಕಡಿಮೆ ಇತ್ತು, ಹಿಮೋಗ್ಲೋಬಿನ್ ಲೋ ಇತ್ತು ಅನ್ಕೊಳ್ಳಿ, ಜಸ್ಟ್ ಒಂದೇ point stomach forty two sedate ಮಾಡಿ, ವಿತ್ ಇನ್ ತ್ರೀ ಫೋರ್ ಡೇಸ್ ಅಲ್ಲಿ ನಿಮ್ಗೆ ಬಾಡಿನಲ್ಲಿ ಇನ್ ರೈಸ್ ಆಗುತ್ತೆ, ಇಲ್ಲಿರೋದು ಇಲ್ಲಿಗೆ ಹೋಗುತ್ತೆ. ಸೂಪರ್ ಅಲ್ಲ? ಡಾಕ್ಟರ್ ಹೇಳ್ತಾರೆ ಐರನ್ ಮಾತ್ರೆ ತಗೋ, ಇಂಜೆಕ್ಷನ್ ತಗೋ, ಅದ್ ತಗೋ, ಇದ್ ತಗೋ, ಒಂದೇ ಪಾಯಿಂಟ್ ಇಲ್ಲಿ ಬರುತ್ತೆ ಸ್ಟಮಕ್ ಫಾರ್ಟಿ ಟು. ಒಂದ್ ಮೆಂತೆ ಕಾಳು ಹಾಕಿ ಜಸ್ಟ್ ತ್ರೀ ಡೇಸ್ ಬಿಟ್ಟು ಹೋಗಿ ಮತ್ತೆ ಬ್ಲಡ್ ಚೆಕ್ ಮಾಡ್ಕೊಳ್ಳಿ, ರೈಸ್ ಆಗಿರುತ್ತೆ. ಬಟ್ ಇನ್ ರೈಸ್ ಆಯ್ತು, ಯಾಂಗ್ ಕಮ್ಮಿ ಆಗುತ್ತೆ. ನಿಮಗೆ ಒಂದ್ಸತಿ ಅವಶ್ಯಕತೆ ಇತ್ತು ಮಾಡಿದ್ರೆ ಗುಡ್, ಎರಡನೇ ಸತಿ, ಮೂರನೇ ಸತಿ, ನಾಲ್ಕನೇ ಸತಿ ಅದನ್ನ ಮಾಡಬೇಡಿ. ನಾನು ಎಲ್ಲಾ TEM ಸ್ಟೂಡೆಂಟ್ಸಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಡ್ತೀನಿ, ಸೇಮ್ ಪಾಯಿಂಟ್ ನ ಮತ್ತೆ ಮಾಡಬೇಡಿ ಅಂತ. ಸ್ಟಮಕ್ ಫಾರ್ಟಿ ಟು ಹಾಕಿದ ತಕ್ಷಣನೇ ಇನ್ನು ಯಾಂಗ್ ಹಿಂಗಿರುತ್ತೆ, ಇನ್ ರೈಸ್ ಆಗುತ್ತೆ, ಯಾಂಗ್ ಕಮ್ಮಿ ಆಗುತ್ತೆ, ಮುಗೀತು ಅಲ್ಲಿಗೆ. ಮತ್ತೆ ಪಾಯಿಂಟ್ ಚೆನ್ನಾಗಿ ವರ್ಕ್ ಆಗುತ್ತೆ, ಇನ್ನೊಂದ್ ಸ್ವಲ್ಪ ಆಗ್ಬಿಡೋಣ ಅಂತ ಹಾಕಿದ್ರೆ ಇನ್ನು ರೈಸ್ ಆಗುತ್ತೆ, ಯಾಂಗ್ ಡೌನ್ ಆಗುತ್ತೆ, ಹಿಂಗಿರುತ್ತೆ. ಇದು ಅಬ್ನಾರ್ಮಲ್. ಒಂದ್ಸತಿ ಸ್ಟಮಕ್ ಫಾರ್ಟಿ ಟು ಹಾಕಿದ್ರೆ ಬ್ಲಡ್ ರೈಸ್ ಆಯ್ತು, ಯಾಂಗ್ ಕಮ್ಮಿ ಆಯ್ತು, ನಾರ್ಮಲ್ ಆಯ್ತು, ಬಿಟ್ಬಿಡಿ. ಇನ್ನೊಂದ್ ಏನೇ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೆ ಫುಡ್ ಅಲ್ಲಿ ಸರಿ ಮಾಡ್ಕೊಂಡ್ಬಿಡಿ. ಪಾಯಿಂಟ್ ವರ್ಕ್ ಆಗತ್ತೆ, ಇನ್ನೊಂದ್ಸತಿ ಜಾಸ್ತಿ ಬ್ಲಡ್ ಬಂದ್ಬಿಡ್ಲಿ ನನಗೆ, ಇನ್ನೊಂದ್ಸತಿ ಸ್ಟಮಕ್ ಫಾರ್ಟಿ ಟು ಹಾಕಿದ್ರೆ ಇನ್ನು ಫರ್ದರ್ ರೈಸ್ ಆಗುತ್ತೆ, ಯಾಂಗ್ ಫರ್ದರ್ ಡೌನ್ ಆಗುತ್ತೆ. This is another abnormal. ನಿಮ್ ಬಾಡಿನಲ್ಲಿ ಯಾಂಗ್ ಇಲ್ಲ, ಫಂಕ್ಷನ್ ಡೌನ್ ಆಯ್ತು, ಅವಾಗ ಏನಾಗುತ್ತೆ, ಈ ಬ್ಲಡ್ ಜಾಸ್ತಿ ಆಗಿರೋದು ಕಫಾಯಿ ಕನ್ವರ್ಟ್ ಆಗ್ಬಿಡ್ತೈತೆ, ಯಾಕಂದ್ರೆ ಬಿಸಿ ಇಲ್ಲಲ್ಲ. ಸ್ಟಮಕ್ ಫಾರ್ಟಿ ಟು ವರ್ಕ್ ಆಗೈತೆ ಅಂತ ನೀವೇನಾದ್ರು ಸೆಕೆಂಡ್ ಟೈಮ್ ಹಾಕಿದ್ರ ಡೈಜೆಷನ್ ಲೋ ಆಗುತ್ತೆ. ಒಂದ್ ಎಕ್ಸಾಂಪಲ್ ಕೊಟ್ಟಿದ್ದು. ಆ ತರ ನಿಮ್ಗೊಂದು ಮೂವತ್ತು ಪಾಯಿಂಟ್ಸ್ ಹೇಳ್ಕೊಡ್ತೀನಿ, ಮೂವತ್ತು ಮೂವತ್ತೈದು ಪಾಯಿಂಟ್ಸ್ ಎಲ್ಲಾ ಪಾಯಿಂಟ್ಸ್ಗೂ ಅಪ್ಲೈ ಆಗುತ್ತೆ. ಸೊ ಇದ್ರದ್ದು ಒಟ್ಟು ಸಂದೇಶ ಏನು ಅಂತಂದ್ರೆ, ನೀವು ಟ್ರೀಟ್ಮೆಂಟ್ ಇಂಬ್ಯಾಲೆನ್ಸ್ ಇದ್ದಾಗೆ ಎಲ್ಲಾದ್ರೂ ಕೊಡ್ಬೋದು. ಇನ್ನು ಜಾಸ್ತಿ ಇತ್ತು, ಯಾಂಗ್ ಕಮ್ಮಿ ಇತ್ತು ಅನ್ಕೊಳ್ಳಿ, ಯಾಂಗನ್ನಾದ್ರೂ ರೈಸ್ ಮಾಡ್ಬೋದು, ಇನ್ನನ್ನಾದ್ರೂ ಕಮ್ಮಿ ಮಾಡ್ಬೋದು. ಅದು ಆಪೋಸಿಟ್ ಆಗಿ ವರ್ಕ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಸ್ಟಮಕ್ ತುಂಬಾ ಲೋ ಇತ್ತು ಅನ್ಕೊಳ್ಳಿ, ಫಂಕ್ಷನಲಿ ಲೋ ಇತ್ತು, ವಾಮಿಟಿಂಗು, ವಾಕರಿಕೆ, ಹಿಕಪ್ಸು, ಹೆವಿನೆಸ್ ಎಲ್ಲ ಲೋ ಇತ್ತು, ಬಟ್ ಬಾಡಿನಲ್ಲಿ ಇನ್ ಎನರ್ಜಿ ಚೆನ್ನಾಗಿತ್ತು ಅನ್ಕೊಳ್ಳಿ. ಅವಾಗ ನಾನು ಏನ್ ಮಾಡ್ತೀನಿ, ಒಂದ್ಸತಿ ಇನ್ನು ಕಡಿಮೆ ಮಾಡ್ತೀನಿ. ನೋಡಿ, ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅಂತಾರೆ, ಕೇಳಿದ್ರ ಗಾದೆ ಮಾತನ್ನ. ಇನ್ ಯಾಂಗನ್ನ ಕ್ರಿಯೇಟ್ ಮಾಡ್ಬೇಕಂದ್ರೆ ತುಂಬಾ ಟೈಮ್ ತಗೊಳ್ತೈತೆ. ದಿನ ಎಂಟತ್ತು ಕಿಲೋಮೀಟರ್ ವಾಕ್ ಮಾಡಿ ಒಂದ್ ತಿಂಗಳು ಮಾಡಿದ್ರೆ ನಿಮ್ಗೆ ಅವಾಗ ಸ್ಟಮಕ್ ಯಾಂಗ್ ರೈಸ್ ಆಗುತ್ತೆ. ಒಂದ್ ತಿಂಗಳು ಒಂದ್ ಹತ್ತು ಕಿಲೋಮೀಟರ್ ವಾಕ್ ಮಾಡ್ಬೇಕು. ಅಷ್ಟನ್ನ ನಾನು ಒಂದ್ ದಿವಸದಲ್ಲಿ ಮಾಡ್ತೀನಿ. ಹೆಂಗ್ ಗೊತ್ತಾ, ಯಾಂಗನ್ನ ರೈಸ್ ಮಾಡಕ್ ಹೋಗಲ್ಲ, ಇನ್ನನ್ನ ಕಮ್ಮಿ ಮಾಡ್ತೀನಿ. ಯಾವಾಗ ಇನ್ನು ಕಮ್ಮಿ ಆಗತ್ತೋ ಯಾಂಗ್ ರೈಸ್ ಆಗುತ್ತೆ. ಒಂದೇ ಪಾಯಿಂಟ್. ಎರಡೇ ದಿವಸದಲ್ಲಿ ಪೇಷಂಟ್ ಬಂದ್ ಹೇಳ್ತಾನೆ, ಸರ್ ಇವಾಗ ಚೆನ್ನಾಗಿ ಹೊಟ್ಟೆ ಹಸ್ತೈತೆ ಸರ್, ಚೆನ್ನಾಗಿ ಊಟ ಮಾಡ್ತಿದ್ದೀನಿ ಸರ್, ಕಫ ಎಲ್ಲ ಕಮ್ಮಿ ಆಗೈತೆ, ಸ್ಟಮಕ್ ಹೆವಿನೆಸ್ ಇಲ್ಲ ಸರ್, ಬ್ಲೋಟಿಂಗ್ ಇಲ್ಲ ಸರ್, ಇವಾಗ ಚೆನ್ನಾಗಿದೆ. ಹೇಗ್ ಸಾಧ್ಯ ಆಯ್ತು? Very simple. ಯಾವಾಗ ಇನ್ನನ್ನ ಡೌನ್ ಮಾಡಿದ್ರು ಯಾಂಗ್ ರೈಸ್ ಆಗುತ್ತೆ. ಇಷ್ಟ ಆಯ್ತಾ ಬಿಟ್ಬಿಡಿ. ಇನ್ನೊಂದ್ಸತಿ ಡೌನ್ ಮಾಡಿದ್ರ ಯಾಂಗ್ ರೈಸ್ ಆಗುತ್ತೆ, ಇನ್ ಡೌನ್ ಆಗುತ್ತೆ. So it depends on symptoms. Patient ಒಂದ್ ಸಿಟ್ಟಿಂಗ್ ಮಾಡಿದ್ರೆ ಇಷ್ಟ ಆಯ್ತಾ, ಇನ್ನೊಂದ್ ಪಾಯಿಂಟ್ ಮಾಡ್ಬೋದು. ಅದೇ ತರ ಇನ್ ಕಡಿಮೆ ಮಾಡೋದು ಸೇಮ್ ಪಾಯಿಂಟ್ ಆದ್ರೂ ಮಾಡ್ಬೋದು, ಇಲ್ಲ ಬೇರೆ ಪಾಯಿಂಟ್ ಆದ್ರೂ ಮಾಡ್ಬೋದು. ಇಷ್ಟು ಇಷ್ಟ ಆಯ್ತು, ನಾರ್ಮಲ್ ಆಯ್ತು ಅಂದ್ರೆ ಬಿಟ್ಬಿಡ್ಬೇಕು. ಮತ್ತೆ ಇನ್ ಡೌನ್ ಮಾಡಿದ್ರ ಹಿಂಗಾಗ್ಬಿಡು. ಸೊ ನೀವು ಯಾವುದೇ ಪಾಯಿಂಟ್ ಟಚ್ ಮಾಡಿದ್ರು ಬಾಡಿನಲ್ಲಿ ಅದು ಉಳಿದಿದ್ದ ಎಲ್ಲದನ್ನು ಡಿಸ್ಟರ್ಬ್ ಮಾಡುತ್ತೆ. ಸೊ ಹಾಗಾಗಿ ನೀವು ಕೇರ್ಫುಲ್ ಆಗಿ ಒಂದು ಪಾಯಿಂಟ್ ಡಿಸೈಡ್ ಮಾಡಿ ಕೊಡ್ತೀರಿ ಅಂತಂದ್ರೆ ಯೋಚನೆ ಮಾಡಿ ಇದೆಲ್ಲೆಲ್ಲ ಎಫೆಕ್ಟ್ ಆಗ್ಬೋದು ಅಂತ. ಎರಡನೇದು, ನಿಮ್ಮ ಟ್ರೀಟ್ಮೆಂಟ್ ಫ್ರೀ ಅಲ್ಲ, it's not free, it is chargeable. ಏನ್ ಚಾರ್ಜ್ ಆಗುತ್ತೆ? ಇನ್ ಕಮ್ಮಿ ಮಾಡಿದ್ರೆ ಯಾಂಗ್ ಜಾಸ್ತಿ ಆಯ್ತು, ಯಾಂಗ್ ಕಮ್ಮಿ ಮಾಡಿದ್ರೆ ಇನ್ ಜಾಸ್ತಿ ಆಯ್ತು, ಅದೇ ಫೀಸು. ಪ್ರತಿ ಸತಿ ನೀವು ಯಾಂಗ್ ರೈಸ್ ಮಾಡಿದಾಗ ಬ್ಲಡ್ ಕಡಿಮೆ ಆಗುತ್ತೆ, that's a fees. ನೀವು ಇನ್ನನ್ನ ಕಮ್ಮಿ ಮಾಡಿದಾಗ ಯಾಂಗ್ ರೈಸ್ ಆಗುತ್ತೆ. That means ನೀವು ಇಲ್ಲಿ ಎನರ್ಜಿನ ಹುಟ್ಟಾಕ್ತಾ ಇಲ್ಲ, ಏನ್ ಮಾಡ್ತಾ ಇದ್ದೀರಾ? ಆಸ್ ಎ ಹೀಲರ್ ಪೇಷಂಟ್ ಅಲ್ಲಿ ಒಂದು ಇನ್ನೋ ಇಲ್ಲ ಯಾಂಗೋ ಹೆಚ್ಚೋ ಕಡಿಮೆ ಆಗಿರುತ್ತೆ, ಅದನ್ನ ನೀವು ಬ್ಯಾಲೆನ್ಸ್ ಮಾಡ್ತೀರಾ. ಇಲ್ಲಿ ಯಾರಾದ್ರೂ ತುಂಬಾ ಒಂದ್ ಎಂಬತ್ತೈದು ಕೆಜಿ ಇದ್ರು ಅವ್ರಿಗೆ ಇನ್ನು ಜಾಸ್ತಿ ಆಗ್ಬಿಟ್ಟಿರ್ತದೆ, ಅದನ್ನ ಕಮ್ಮಿ ಮಾಡಿ ಅದನ್ನ ಯಾಂಗ್ ಆಗಿ ಕನ್ವರ್ಟ್ ಮಾಡ್ತೀನಿ. ಯಾರು ತುಂಬಾ ನಿದ್ದೆ ಬರ್ತಾ ಇಲ್ಲ, ಹೈಪರ್ ಆಕ್ಟಿವ್ ಇದ್ರು, ಗ್ಯಾಸ್ಟ್ರಿಕ್ ಇತ್ತು, ಏರ್ ಫಾಲ್ ಇತ್ತು, ಬಾಡಿ ಹೀಟ್ ಜಾಸ್ತಿ ಇತ್ತು, ಅವ್ರದ್ದು ಯಾಂಗ್ ಇರ್ತತೆ, ಆ ಯಾಂಗ್ ಕಮ್ಮಿ ಮಾಡಿ ಅದನ್ನ ಇನ್ ಆಗಿ ಕನ್ವರ್ಟ್ ಮಾಡಿ ಫೈನಲಿ ಈ ಪಿಂಕ್ ಲೈನ್ ತಂದು ಕುಂದಿರ್ಸೋದೇ ಹೀಲರ್ ಕೆಲಸ.